ಸಾಕಲಕ್ಕಪ್ಪ ನಮ್ಗೆ ಕಪ್ಪ ಜೈಯಿಂದ ಕಪ್ಪ.
ಹಲೋ ಗೈಸ್, ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಾವು ನಾವು ಕಲಿತೋಗಿರೋ ಹಳೆ ಶಾಲೆಗೆ ಮತ್ತೆ ಗಣರಾಜ್ಯೋತ್ಸವ ಆಚರಣೆ ಮಾಡಕ್ ಬಂದ್ವಿ. ಬರ್ರಿ, ಸೆಲೆಬ್ರೇಟ್ ಮಾಡೋಣ. ಗೈಸ್, ಇಲ್ಲೈತ್ ನೋಡ್ರಿ, ಇದು ನಮ್ಮೂರ್ ಸಾಲಿ. ಇಲ್ಲಿ ಬಂದ್ ಕೂಡ್ಲೆ ನಾವು ಆಡಿದ್ದು ಮತ್ತ ಓದಿದ್ದು ಇಲ್ಲಿ ಬಂದ್ ಕೂಡ್ಲೆ ಎಲ್ಲಾ ನೆನಪಾಗ್ತಾವು. ಒಂಥರ ಮೈ ರೋಮಾಂಚನ ಆಕೈತಿ. ಗೈಸ್, ನಮ್ ಸಾಲಿ ಎಷ್ಟ್ ಚಂದ ಡೆಕೋರೇಟ್ ಮಾಡ್ಯಾರ ಅಂದ್ರ, ಇಲ್ಲಿ ನೋಡ್ರಿ, ಇಲ್ಲಿ ಇಂಡಿಯಾ ಮ್ಯಾಪ್ ರಂಗೋಲಿ ಹಾಕ್ಯಾರ. ಮತ್ತ ಇಲ್ಲಿ ಅಂಬೇಡ್ಕರ್ ಮತ್ತ ಗಾಂಧಿ ಅವ್ರದ ಫೋಟೋ ಡೆಕೋರೇಟ್. ಮತ್ತ ಅದ್ರ ಜೊತೆ ಇಲ್ಲಿ ಪರ್ಪರಿನೂ ಹಾಕ್ಯಾರ ನೋಡ್ರಿ. ಇಲ್ಲಿ ಕಾಣಕತ್ತ ನೋಡ್ರಿ, ಈ ಡೆಸ್ಕ್ ಸ್ಟೂಡೆಂಟ್ಸ್ ಗೆ ಅಂತ ಹಾಕ್ಯಾರ. ಮತ್ತ ಇಲ್ಲಿ ಮ್ಯಾಗ ಏನ್ ಚೇರ್ಸ್ ಕಾಣ್ತಾವಲ್ಲ, ಅವು ಚೇರ್ಮನ್ಸ್ ಮತ್ತ ಗೆಸ್ಟ್ ಗೆ.
ಇಲ್ಲಿ ಕುಂತಾರ ನೋಡ್ರಿ, ಇವ್ರ ಈ ಫಂಕ್ಷನ್ ಗೆಸ್ಟ್ಗಳು.
ಬಯಸುತ್ತೇನೆ. ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ವೇದಿಕೆ ಮೇಲಿರುವ ಗಣ್ಯಮಾನ್ಯರೇ, ನನ್ನ ಸಹೋದ್ಯೋಗಿ ಬಂಧುಗಳೇ, ಊರಿನ ಗುರು
ಈ ಎಲ್ಲಾ ಗೆಸ್ಟ್ಗಳು ಬಂದ ಮ್ಯಾಲ ಧ್ವಜಾರೋಹಣ ಸ್ಟಾರ್ಟ್ ಆಯ್ತು ನೋಡ್ರಿ.
बोलो भारत माता की! ಒಂದೇ ಒಂದೇ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲರಿಗೂ ಕೂಡ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ಕೋರುತ್ತಾ, ಧ್ವಜಾರೋಹಣ ಕಾರ್ಯಕ್ರಮವನ್ನ ಆ, ನೆರವೇರಿಸಿಕೊಟ್ಟದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶಾಲಾ ಶಿಕ್ಷಕರಿಂದ ಹಾಗೂ ಮುದ್ದು ಮಕ್ಕಳ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇದಾದ ನಂತರ ನಾವು ಮತ್ತೆ ಅಂಗನವಾಡಿ ಹೋಗಿ ಅಲ್ಲಿನೂ ಧ್ವಜಾರೋಹಣ ಕಾರ್ಯಕ್ರಮದೊಳಗೆ ಭಾಗಿಯಾದ್ವಿ. ಅಂಗನವಾಡಿಗೆ ಹೋಗ್ಬೇಕಂದ್ರ ನಮ್ಮ ಮೆರವಣಿಗೆ ಈ ಥರ ಇತ್ತು ನೋಡ್ರಿ.
ಗೈಸ್, ನಮ್ ನ್ಯಾಷನಲ್ ಫೆಸ್ಟಿವಲ್ಸ್ ಬರೀ ಫ್ಲಾಗ್ ಹಾಸ್ಟಿಂಗ್ ಜೊತೆ ಅಷ್ಟೇ ಮುಗಿಯಂಗಿಲ್ಲ.
ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದ್ರ ಜೊತೆ ಇಲ್ಲಿ ಇನ್ನೂ ಸ್ವಲ್ಪ ಕ್ಯಾರೆಕ್ಟರ್ಸ್ ಜೊತೆ ಕಲ್ಚರಲ್ ಪ್ರೋಗ್ರಾಮ್ ನಡೀತಾವು. ಈ ಕ್ಯಾರೆಕ್ಟರ್ಸ್ ಪರಿಚಯ ಮಾಡ್ಕೊಂಬರೋಣ ಬರ್ರಿ.
ಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊಳ್ತೇನೆ.
ನನ್ನ ಹೆಸರು ವೆಂಕಟೇಶ್. ನಾನು ಗಾಂಧಿ ಮುತ್ಯನ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಚೇತನ್ ಮಾದರ್. ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಹೇಮಂತ್. ನಾನು ಸಂಗೊಳ್ಳಿ ರಾಯಣ್ಣ ಪಾತ್ರ. ನನ್ನ ಹೆಸರು ಕಾವೇರಿ. ನಾನು ಕಿತ್ತೂರು ಚೆನ್ನಮ್ಮನ ಪಾತ್ರ ಮಾಡುತ್ತೇನೆ. ನನ್ನ ಹೆಸರು ವಚನ. ನಾನು ಒನಕೆ ಓಬವ್ವನ ಪಾತ್ರ ಮಾಡುತ್ತೇನೆ. ನನ್ನ ಹೆಸರು ಭೂಮಿಕಾ. ನಾನು ಭಾರತ್ ಮಾತೆ.
ಎಲ್ಲ ಒಂದು ಮಕ್ಕಳು ಈ ಕಡೆ ಡಾನ್ಸ್.
ಇದಾದ ನಂತರ ಇಲ್ಲಿ ಮಾಡಾಕ್ತಾರ ನೋಡ್ರಿ ಸಣ್ಣ ಹುಡುಗರು, ಈ ಥರ ಭಾಷಣ ಮಾಡಿದ್ರು.
And respected teacher.
ಅದಾದ್ಮ್ಯಾಗ ಮತ್ತು ಅವ್ರ characters ಡೈಲಾಗ್ನು ಹೇಳಿದ್ರು.
Good morning, everyone.
ಅವು ಈ ಥರ ಇದ್ದು ನೋಡ್ರಿ.
ಮೇರಾ ನಮಸ್ಕಾರ. ಕಪ್ಪ ಪೈಕಿ ಕಪ್ಪ ಏಕೆ ಕಡೆ ಕಪ್ಪ ನೇಮಿನ ಏಕೆ ಕಡೆ ಕಪ್ಪ. ಸಾಕುಲಕಪ್ಪ ನಮ್ಗೆ ಕಪ್ಪ ಜೈಯಿಂದ.
ಭಾಷಣ ಎಲ್ಲ ಮುಗಿದ ನಂತರ ನಮ್ಮ ಶಾಲೆ ಹುಡುಗರು ಡ್ಯಾನ್ಸ್ ಈ ಥರ ಇದ್ದು ನೋಡ್ರಿ.
संविधान पीठिके।
ಈ ಎಲ್ಲ ಡ್ಯಾನ್ಸಿನ ಫುಲ್ ವಿಡಿಯೋ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ಒಳಗೆ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ನಿಮ್ಗೆ ಜಲ್ದಿ ರೀಚ್ ಆಗ್ಬೇಕಂದ್ರೆ ಏನು ಮಾಡ್ಬೇಕಂತ ನಿಮಗೂ ಗೊತ್ತೈತಿ. ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊ. ನಮ್ಮ ಶಾಲೆ ಒಳಗೆ ನನಗೆ ಇಷ್ಟ ಆಗಿದ್ದಂದ್ರೆ ಪ್ರತಿ ಹುಡುಗರಿಗೆ ಟೆಸ್ಟ್ ನಡೆಸಿ ಟೆಸ್ಟ್ ಒಳಗೆ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡವ್ರಿಗೆ ಈ ಥರ ಬಹುಮಾನ ಕೊಟ್ಟು ಅವ್ರಿಗೆ ಇನ್ನೂ ಅಷ್ಟು ಪ್ರೋತ್ಸಾಹ ಕೊಡ್ತಾರೆ.
ಗೈಸ್, ಇವತ್ತಿಂದ ನಮ್ಮ ಸಾಲಿ ಒಳಗಿಂದ ಗಣರಾಜ್ಯೋತ್ಸವ ಫಂಕ್ಷನ್ ಸ್ವೀಟ್ ಮತ್ತು ಬಾಳೆಹಣ್ಣ ಇವತ್ತರ ಜೊತೆ ಎಂಡ್ ಆಯ್ತು ನೋಡ್ರಿ. ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್.